ಕತೆಗಾರ TS Goravar ಇವರ ಸಂಪಾದಕತ್ವದ ಅಕ್ಷರ ಸಂಗಾತ ಬಹುವಿಶಿಷ್ಟವಾದ ಸಾಹಿತ್ಯ ಮಾಸಪತ್ರಿಕೆಯು ಇದೀಗ 7 ವರ್ಷಗಳನ್ನು ಪೂರೈಸಿ 8ನೇ ವರ್ಷಕ್ಕೆ ಕಾಲಿರಿಸಿದೆ. ಪ್ರಸ್ತುತ ಮುಖ್ಯವಾಹಿನಿಯ ಪತ್ರಿಕೋದ್ಯಮ ಜಾಡಿಗೆ ಬಿದ್ದಂತೆ ನಡೆಯುತ್ತಿದ್ದರೆ, ಅಕ್ಷರ ಸಂಗಾತ ಅಲಕ್ಷಿತ ಧ್ವನಿಗಳಿಗೆ ವೇದಿಕೆ ಕಲ್ಪಿಸುತ್ತಾ, ದಾರಿ ಕಡಿದಾಗಿದ್ದರೂ ಹೊಸ ಅನ್ವೇಷಣೆಗಳಿಗೆ ತುಡಿಯುತ್ತಾ 100 ಕನಸು ಹೊತ್ತು ಸಾಗುತ್ತಿದೆ. ಸದ್ಯ 228 ಪುಟಗಳ ವೈವಿಧ್ಯಮಯ ವಿಶೇಷಾಂಕ ರೂಪಿಸಲಾಗಿದ್ದು, ಈ ವಿನೂತನ ಪತ್ರಿಕೆಯನ್ನ ಓದಲು ಇಂದೇ ಚಂದಾದಾರರಾಗಿ. ಅಕ್ಷರ ಸಂಗಾತ ಮಾಸಪತ್ರಿಕೆಯನ್ನ ಓದಿರಿ, ಓದಿಸಿರಿ, ಓದಿನ ಬೆಳದಿಂಗಳು ಎಲ್ಲೆಡೆ ಹರಡಲಿ. ಪತ್ರಿಕೆಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 9341757653. ಧನ್ಯವಾದಗಳು.